ಈ ಹಿಂದಿನ ಸಂಚಿಕೆಯಲ್ಲಿ ಗೋವಾ ಮತ್ತು ಕೊಂಕಣಿ ಭಾಷೆಯ ಸಂಸ್ಕೃತಿ, ಕಲೆ ಮತ್ತು ಸಂಗೀತದ ಬಗ್ಗೆ ಕೇಳಿ ತಿಳಿದೆವು. ಪೋರ್ಚುಗೀಸರ ಸುದೀರ್ಘ ಆಳ್ವಿಕೆಯಿಂದ ಗೋವಾದ ಆರ್ಥಿಕ ಸ್ಥಿತಿಯ ಮೇಲೆಯೂ ವಿಶೇಷ ಪರಿಣಾಮ ಬೀರಿತು. ಪೋರ್ಚುಗಲ್ನ ಪ್ರಮುಖ ಬೆಳೆಗಳು ಭಾರತಕ್ಕೆ ತಲುಪಿ ಇಂದು ಭಾರತದ ಮಾರುಕಟ್ಟೆಯಲ್ಲಿ ಅವುಗಳಿಗೆ ಬೇಡಿಕೆ ಬಂದಿರುವುದು ಒಂದು ಕಡೆಯಾದರೆ, ಭಾರತೀಯ ಮೂಲದ ಅನೇಕ ಬೆಳೆಗಳು ಪೋರ್ಚುಗೀಸರು ಇಲ್ಲಿಂದನೇ ರಫ್ತು ಮಾಡಿದ್ದನ್ನು ಕಾಣಬಹುದು. ಈ ಸಂಚಿಕೆಯಲ್ಲಿ ಆರ್ಥಿಕ ವ್ಯವಸ್ಥೆಯ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಪ್ರಸಿದ್ಧ ಫ್ರೆಂಚ್ ಜ್ಞಾನಿ ಇದ್ದಾನ ವಾಲ್ಟೇರ್, ಕೇಳಿರ್ಬೋದಲ್ಲ ಅವನ ಹೆಸರು. ಅವನೇನ್ ಹೇಳ್ತಾನೆ ಅಂದ್ರೆ, "When it is a question of money, everybody is of the same religion" ಅಂತ ಹೇಳ್ತಾನೆ. ಅದ್ಭುತವಾಗಿ ಹೇಳ್ಬಿಟ್ಟಿದ್ದಾನೆ ಅವನು. When it is a question of money, everybody is of the same religion. ಯಾವುದೇ ಧರ್ಮ ಇದ್ರೂ ಕೂಡ, ಅವನು ಯಾವುದೇ ಧರ್ಮ ಪಾಲಿಸ್ತಾ ಇದ್ರು, ದುಡ್ಡಿನ ವಿಷಯ ಬಂದಾಗ, ಹಣದ ವಿಷಯ ಬಂದಾಗ ಅದೇ ಒಂದು ರಿಲಿಜನ್ ಆಗ್ತದೆ, ಅದು ಒಂದೇ ಪದ್ಧತಿ, ಅದು ಒಂದೇ ಭಾವನೆ, ಒಂದೇ ಇದಾಗ್ತದೆ ಅಂತ ಹೇಳ್ಬಿಟ್ಟಿದ್ದಾನೆ ಅವನು. ಕರೆಕ್ಟ್ ಆಗಿ ಹೇಳ್ಬಿಟ್ಟಿದ್ದಾನೆ. ಸೊ ಈಗ ಪೋರ್ಚುಗೀಸ್ ಆಳ್ವಿಕೆಯಲ್ಲಿ ಗೋವಾ ರಾಜ್ಯ ಆರ್ಥಿಕವಾಗಿ ಮುಂದುವರೆದ ರಾಜ್ಯವಾಗಿತ್ತು ಅಂತ ಹೇಳಲಾಗಿದೆ. ಸೊ ಕರ್ನಾಟಕದ ಕದಂಬರ ಆಳ್ವಿಕೆಯಲ್ಲಿ ಸಾಂಬಾರ್ ಪದಾರ್ಥಗಳ ಬೆಳೆ ಮತ್ತು ವ್ಯಾಪಾರ ಪ್ರಸಿದ್ಧಿಗೊಂಡಿತ್ತು. ಆಮೇಲೆ ವಿಜಯನಗರ ಅರಸರ ಕಾಲದಲ್ಲೂ ಕೂಡ ಗೋವಾದ ಬಂದರಿನಿಂದ ಸಾಂಬಾರ್ ಪದಾರ್ಥಗಳ ರಫ್ತು ಮತ್ತು ಅರಬ್ಬಿ ದೇಶದಿಂದ ಕುದುರೆಗಳ ಆಮದು ವ್ಯಾಪಾರಕ್ಕೆ ಹೆಚ್ಚಿನ ಮಹತ್ವ ನೀಡಲಾಗಿತ್ತು. ಸೊ ಉತ್ತಮ ಅರಬ್ಬಿ ಕುದುರೆಗಳು ಸಾಮ್ರಾಜ್ಯದ ಅಶ್ವಸೈನ್ಯಕ್ಕೆ ಅತಿ ಮುಖ್ಯವಾಗಿದ್ರಿಂದ ಅರಸರಿಗೆ ಗೋವಾದ ಬಂದರುಗಳು ಉಪಯೋಗಕ್ಕೆ ಬಂದಿದ್ದವು. ಬಿಜಾಪುರದ ಸುಲ್ತಾನರ ವಶಕ್ಕೆ ಗೋವಾ ಸೇರಿದಾಗ ಅದರ ಪ್ರಾಮುಖ್ಯತೆ ಮತ್ತಷ್ಟು ಹೆಚ್ಚಿತ್ತು. ಮಧ್ಯಪ್ರಾಚ್ಯದ ಅರಬ್ಬಿ ವ್ಯಾಪಾರಸ್ಥರು ಬಿಜಾಪುರದ ಸುಲ್ತಾನರಿಗೆ ಬೇಕಾದ ಸಕಲ ವಸ್ತುಗಳು, ಪ್ರಮುಖವಾಗಿ ಕುದುರೆಗಳಷ್ಟೇ ಅಲ್ಲದೆ ಇತರ ವಸ್ತುಗಳನ್ನು ಸರಬರಾಜು ಮಾಡುವುದರೊಂದಿಗೆ ಯುರೋಪಿಗೆ ಅತಿ ಮುಖ್ಯವಾದ ಸಾಂಬಾರ್ ಪದಾರ್ಥಗಳ ಆಮದನ್ನು ಗೋವಾದ ಬಂದರುಗಳ ಮುಖಾಂತರ ಮಾಡಿದ್ದನ್ನು ದಾಖಲಿಸಲಾಗಿದೆ. ಸೊ ಈಗ ಗೋವಾದಲ್ಲಿ ಬೇರು ಬಿಟ್ಟ ಪೋರ್ಚುಗೀಸರು ತಮ್ಮ ಆಮದು ರಫ್ತು ವ್ಯಾಪಾರಗಳಿಗೆ ಅಲ್ಲಿನ ಬಂದರನ್ನು ಉಪಯೋಗಿಸಿದ್ರು. ಗೋವಾ ಏಷ್ಯಾದಲ್ಲಿ ಒಂದು ಪ್ರಮುಖ ವಾಣಿಜ್ಯ ವಹಿವಾಟು ಸರಕುಗಳ ವಿನಿಮಯ ಕೇಂದ್ರ ಆಗಿ ಬೆಳೆಯಿತು ಅಂದಿದ್ದಾರೆ. ವಿಶ್ವದೆಲ್ಲೆಡೆ ಸರಕುಗಳು ಇಲ್ಲಿಗೆ ಹರಿದು ಬಂದವು ಮತ್ತು ಭಾರತದ ಮುಖ್ಯ ಸರಕುಗಳಾದ ವ್ಯಾಪಾರ ಮತ್ತು ರಫ್ತು ಮಾಡುವ ಕೇಂದ್ರ ಆಗಿ ಬೆಳೆಯಿತು. ಇಲ್ಲಿ ವಿಲೀನಗೊಂಡ ಸಾಂಬಾರ್ ಪದಾರ್ಥಗಳಿಗೆ ದಕ್ಷಿಣ ಅಮೆರಿಕಾದ ನೆಲೆ ಊರಿದ್ದ ಪೋರ್ಚುಗೀಸರು ಅಲ್ಲಿನ ಗಣಿಗಳಲ್ಲಿ ದೊರೆತ ಚಿನ್ನ, ಬೆಳ್ಳಿ ಗಟ್ಟಿಗಳನ್ನು, ಪುರಾತನ ಕಾಲದಲ್ಲೂ ಚಿನ್ನ ಬೆಳ್ಳಿಗೆ ಹಾತೊರೆಯುವ ಭಾರತೀಯ ಹಸಿವನ್ನು ತೀರಿಸಲು ಹೊತ್ತು ತಂದರು. ಸೊ ಇದರೊಂದಿಗೆ ಏನ್ ಮಾಡಿದ್ರು, ಚಿನ್ನನೆಲ್ಲ ಹೊತ್ಕೊಂಡ್ಬಂದ್ರು ಆಫ್ರಿಕಾದಿಂದ, ಅದ್ರ ಜೊತೆಗೆ ಕರಿ ಜನರು ತಂದ್ರು, ಎಲ್ಲಾನು ಗುಲಾಮರನ್ನೆಲ್ಲ ತಂದ್ಬಿಟ್ರು. ಭಾರತೀಯರು ಇಂದಿಗೂ ಪ್ರೀತಿಸುವ, ಆರಾಧಿಸುವ, ಶೇಖರಿಸುವ, ಗುಡಿಗೋಪುರವನ್ನು ಶೃಂಗರಿಸುವ ಈ ಡೆಡ್ ಕ್ಯಾಪಿಟಲ್ ಅಂತ ನಾವೇನ್ ಕರಿತೀವಲ್ಲ, ಸತ್ತ ಬಂಡವಾಳ ಅಂತ ಕರಿತೀವಲ್ಲ, ಬಂಗಾರ. ಬಂಗಾರ ಅನ್ನೋದು ಸತ್ತ ಕ್ಯಾಪಿಟಲ್, ಅದು it's a dead capital ಅಂತ ಹೇಳ್ತಾರೆ. ಸೊ ಆ ಡೆಡ್ ಕ್ಯಾಪಿಟಲ್ ನಾವು ಸರಿಯಾಗಿ ಉಪಯೋಗಿಸ್ಕೊಳ್ಳಲ್ಲ. ಆ ಡೆಡ್ ಕ್ಯಾಪಿಟಲ್ ಶೇಖರಿಸ್ಕೋಸ್ಕರ ಭಾರತೀಯರು ಮೊದಲಿಂದನೂ ಬಹಳ ಬಹಳ ಅದನ್ನ ನಾವು ಗುಡಿ ಗೋಪುರದಲ್ಲಿ ಹಾಕ್ತೀವಿ, ಮನೇಲಿ ಇಟ್ಕೋತೀವಿ, ಎಲ್ಲ ಮಾಡ್ತೀವಿ. ಒಂಥರ ಅದೊಂದು ಸೇಫ್ ಡಿಪಾಸಿಟ್ ತರಾನೇ ಅದು. ಸೊ ಅದನ್ನ ಗೊತ್ತಾಗೋಗ್ಬಿಡ್ತು. ಈಗ ಈ ಬತ್ತಿಸಲಾಗದ ಈ ಬಂಗಾರದ ಹಸಿವನ್ನು ನೀಗಿಸುವ ಕಾರ್ಯವನ್ನು ಕೇವಲ ಪೋರ್ಚುಗೀಸರು ಮಾಡದೆ ಬ್ರಿಟಿಷರು ಕೂಡ ತಮ್ಮಲ್ಲಿದ್ದ ಬೆಳ್ಳಿ ಗಟ್ಟಿಗಳನ್ನು ಮಾರಿ ಭಾರತೀಯರು ಬೆವರು ಸುರಿಸಿ ತಯಾರಿಸಿದ ಕೈಮಗ್ಗದ ಹತ್ತಿ ಬಟ್ಟೆ, ಕೃಷಿ ಉತ್ಪನ್ನಗಳು, ಸಾಂಬಾರ್ ಪದಾರ್ಥಗಳು ಇತ್ಯಾದಿಗಳನ್ನ ಸುಲಭ ಬೆಲೆಯಲ್ಲಿ ಕೊಂಡು ಲಾಭ ಮಾಡಿಕೊಂಡ್ರು. ಇವರು ಬರೀ ಬರೀ ಹೊಟ್ಟೆ ಬಟ್ಟೆ ಎಲ್ಲ ಕಟ್ಬಿಟ್ಟು ಬಂಗಾರಕ್ಕೋಸ್ಕರ ಭಾರತೀಯರು ತಮ್ಮಲ್ಲಿ ಏನೇನು ಸಿಗ್ತದೋ ಅದನ್ನೆಲ್ಲ ಮಾರ್ಕೊಂಡ್ಬಿಟ್ರು. ಎಲ್ಲ ಮಾರ್ಕೊಂಡು ಅವರಿಂದ ಬೆಳ್ಳಿ ಬಂಗಾರ ಎಲ್ಲ ತಕೊಂಡು ಅದನ್ನ ಗುಪ್ತವಾಗಿ ಕೋಣೆಯಲ್ಲಿ ಇಟ್ಕೊಂಡು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅದನ್ನೆಲ್ಲ ಕೊಟ್ಟು ತಾವು ಬಡವರಾಗಿ ಉಳಿದಿದ್ರು ಅಂತ ಹೇಳ್ತಾರೆ. ಪೋರ್ಚುಗೀಸರು ಇನ್ನೊಂದು ಬಹಳ ಒಳ್ಳೆ ಕೆಲಸ ಮಾಡಿದ್ರು ಅಂತ ಹೇಳ್ಬೋದು. ಏನ್ ಒಳ್ಳೆ ಕೆಲಸ ಅಂತ ಹೇಳಿಕ್ ಆಗಲ್ಲ. ಅದೇನ್ ಮಾಡಿದ್ರು ಅಂದ್ರೆ 1508ರಲ್ಲೇ ಪೋರ್ಚುಗೀಸರು ತಂಬಾಕು ಬೆಳೆಯನ್ನು ದಕ್ಷಿಣ ಭಾರತಕ್ಕೆ ತಂದು ಪರಿಚಯಿಸಿದ್ರು. ತಂಬಾಕು ಅಂತಂದ್ರೆ ಗೊತ್ತಲ್ಲ, ಹೊಗೆ ಸೊಪ್ಪು. ಹೊಗೆ ಸೊಪ್ಪನ್ನು ತಂದವರೇ ಪೋರ್ಚುಗೀಸರು. ಅದಕ್ಕೆ ನಮ್ಮನ್ನ ಹೊಗೆ ಸೊಪ್ಪು ಇಲ್ಲೇ ಇರಲಿಲ್ಲ, ಭಾರತದಲ್ಲಿ ಯಾರು ಬೆಳೀತಾ ಇರ್ಲಿಲ್ಲ, ಸೊಪ್ಪೆ ಗೊತ್ತಿರ್ಲಿಲ್ಲ, ಹೊಗೆ ಸೊಪ್ಪು ಯಾರು ಉಪಯೋಗಿಸ್ತಾನೂ ಇರ್ಲಿಲ್ಲ. ಇವರು ಬಂದು ತಂದ್ಬಿಟ್ಟು ಉಪಯೋಗಿಸ್ಬಿಟ್ಟು ಶುರು ಮಾಡ್ಬಿಟ್ರು. ಸೊ ಅಕ್ಬರ್ನ ಆಳ್ವಿಕೆ ಕಾಲದಲ್ಲಿ ಉತ್ತರ ಭಾರತದಲ್ಲಿ ಅದು ತಲುಪಿದಾಗ ತಂಬಾಕು ಸೇವನೆಗೆ ಜನ ಕಾಯ್ತಾ ಇದ್ರಂತೆ, ಸಿದ್ಧರಾಗಿದ್ರಂತೆ. ತಂಬಾಕು ಬೆಳೆಯಿಂದ ಬೆಳೆಗಾರ ಹಣಕಾಸು ಮಾಡಿದ್ರೆ ಅದನ್ನು ಮಾರಿದವ ಐಶ್ವರ್ಯಂತನಾದ. ಅದು ಇಂದಿಗೂ ತಂಬಾಕಿನಿಂದನೇ ಬೇಕಾದಷ್ಟು ಈಗ ಜರ್ತ ಗಿರ್ತ ಅಂತ ನಾವೇನ್ ಕರಿತೀವಿ, ಆ ಜರ್ತದ ಒಂದು ದಾಸರಾಗಿ ಯಾರ ಬಾಯಲ್ಲಿ ನೋಡಿ ಜೊಲ್ಸಿಸ್ಕೊಂಡು ಅಲ್ಲೇ ಹೋಗಿಸ್ಕೊಂಡು ಇಲ್ಲೇ ಹೋಗಿಸ್ಕೊಂಡು ಇವತ್ತಿಗೂ ನಮ್ಮ ಭಾರತೀಯರು ಪ್ರವೀಣರಾಗ್ಬಿಟ್ಟು ಬೇಕಾದಷ್ಟು ದುಡ್ಡು ಮಾಡ್ಬಿಟ್ರು ಎಲ್ಲರೂ ಅದನ್ನ ತಂಬಾಕಿಂದ. ಸೊ ಜನ ತಲೆ ತಿರುಗಿ ಉನ್ಮತ್ತರಾಗುವ ಬೆಳೆಯನ್ನು ಭಾರತಕ್ಕೆ ಪರಿಚಯ ಮಾಡಿಸಿದ ಕೀರ್ತಿ ಪೋರ್ಚುಗೀಸರಿಗೆ ಇದೆ. ಅವರು ಕೇವಲ ಮೆಣಸಿನಕಾಳುಗಳಿಂದ ಲಾಭ ಪಡೀಲಿಲ್ಲ, ಮೆಣಸಿನಕಾಳು ತಗೊಂಡೋದ್ರು ಲಾಭ ಮಾಡ್ಕೊಂಡ್ರು. ಅಲ್ಲಿಂದ ಪ್ರದೇಶದಿಂದ ಅವರು ತಂಬಾಕು ಬೆಳೆನ ಇಂಟ್ರೊಡ್ಯೂಸ್ ಮಾಡಿ ಅಲ್ಲಿಂದಾನು ದುಡ್ಡು ಮಾಡ್ಕೊಂಡ್ರು.
ಅದೊಂದೇ ಅಲ್ಲದೆ ಇನ್ನೊಂದು ಏನಪ್ಪಾ ಮಾಡಿದ್ರು ಅವರು ಅಂದ್ರೆ, ಪ್ರಾಚೀನ ಕಾಲದಲ್ಲಿ ಗುಲಾಮ್ಗಿರಿ ಪದ್ಧತಿ ಇತ್ತಲ್ಲ, ವಿಶ್ವದ ಪ್ರತಿಯೊಂದು ರಾಷ್ಟ್ರದಲ್ಲಿ ಜಾರಿ ಇದ್ದು ಸರ್ವವಿದಿತವಾಗಿದೆ. ಧರ್ಮ ಗ್ರಂಥಗಳಲ್ಲಿ ಅದರ ಅಸ್ತಿತ್ವ ಮತ್ತು ನಿವಾರಣೆ ಬಗ್ಗೆ ಉಲ್ಲೇಖವಿದೆ. ಆದರೆ ಯುರೋಪ್ನ ಪೋರ್ಚುಗಲ್ ದೇಶ ಆಧುನಿಕ ಕಾಲದ ಗುಲಾಮ ವ್ಯಾಪಾರ ವ್ಯವಸ್ಥೆಯನ್ನು ಹುಟ್ಟು ಹಾಕಿದ ಪ್ರಥಮ ರಾಷ್ಟ್ರ ಅಂತ ಹೇಳಲಾಗಿದೆ. ಈ ವ್ಯವಸ್ಥೆ ಯುರೋಪಿಯನ್ರಲ್ಲಿ ಯಾವುದೇ ಬಗೆಯ ಜಿಗುಪ್ಸೆ, ಹೇಸಿಗೆ, ಅನೈತಿಕತೆ ಎಂಬ ಭಾವನೆ ಬರಲಿಲ್ಲ. ಗುಲಾಮ ವ್ಯವಸ್ಥೆ ಅವರಿಗೆ ಏನು ಅಂದ್ರೆ ಅವರಿಗೆ ನಡುಕನ ಹುಟ್ಟುತ್ತಿಲ್ವಂತೆ, ಅದು ಸ್ವಾಭಾವಿಕ, ನ್ಯಾಚುರಲ್ ಅಂತ ಅಂದ್ಬಿಟ್ರು. ಅವ್ರಿಗೆ ನ್ಯಾಚುರಲ್ ಆಗಿ ಬಂದ್ಬಿಡ್ತದು. ಆದ್ರಿಂದಲೇ ಅವರು ಆಫ್ರಿಕಾದಿಂದ ಕರಿ ಗುಲಾಮರನ್ನು ಕದ್ದೊಯ್ದು ಯುರೋಪಿನ ಮಾರುಕಟ್ಟೆಗಳಲ್ಲಿ ಮಾರಿ ಹಣ ಸಂಪಾದಿಸಿದ್ರು. ಪೋರ್ಚುಗೀಸರು ಈ ಗುಲಾಮ ವ್ಯಾಪಾರಕ್ಕೆ ಒಂದು ಸುಸಜ್ಜಿತ ಕ್ರಮಬದ್ಧ ವ್ಯಾಪಾರ ಕೇಂದ್ರವನ್ನು ಹುಟ್ಟು ಹಾಕಿದ್ರು. ಅದಕ್ಕೆ ಒಂದು ಘನವತ್ತಾದ ಮಾನ್ಯತೆ ಬೇರೆ ನೀಡಿಬಿಟ್ರಂತೆ. ಯಾಕಂದ್ರೆ ಕರಿ ಜನಾಂಗದವ್ರನ್ನ ಅತ್ಯಂತ ಕೀಳು ಮಟ್ಟದ ಜನರು, ಅರಬ್ಬಿ ಬರ್ಬರರು ಅಥವಾ ಭಾರತೀಯರಿಗಿಂತ ಕೀಳು ಎಂದು ಭಾವಿಸಿ ಅವರನ್ನು ಗುಲಾಮಗಿರಿಗೆ ತಳ್ಳುವ ವ್ಯಾಪಾರಕ್ಕೆ ಕೈ ಹಾಕಿದ್ರು. ಸೊ ಇದ್ರ ಬಗ್ಗೆ ಈವನ್ ಕ್ರಿಸ್ತ ಮತದ ಆದಿ ಪ್ರಚಾರಕ ಸಂತ Peter, famous Saint Peter Square ಅಂತಾನೆ ಕರೀತಾರಲ್ಲ, ಆದಿ ಪ್ರಚಾರಕ ಅವನು ಸೈಂಟ್ ಪೀಟರ್ ಅನ್ನೋನು. ಈಗ ರೋಮ್ನಲ್ಲಿ ಇದೆಯಲ್ಲ ಸೈಂಟ್ ಪೀಟರ್ ಬಸಿಲಿಕಾ ಅಂತ ಕರೀತಾರಲ್ಲ, ಅವನು ನೋಡಿ ಏನ್ ಹೇಳ್ತಾನೆ, ಕ್ರಿಶ್ಚಿಯನ್ಸ್ ಎಷ್ಟು ನಾವೆಲ್ಲ ಕ್ರಿಶ್ಚಿಯನ್ ಹೊಗಳ್ತೀವಿ, ಹಾಡ್ತೀವಿ, ಮಾಡ್ತೀವಿ, ಅವ್ರು ಹಂಗ್ ಮಾಡ್ದು ಹಿಂಗ್ ಮಾಡ್ದು ಅಂತೆಲ್ಲ. ಆದ್ರೆ ಅವನ ಬಾಯಿಂದ ಬಂದಿದ್ ನೋಡಿ, ಗುಲಾಮಗಿರಿ ಅವಶ್ಯಕತೆ ಬೆಂಬಲಿಸಿದ್ನಂತ ಅವನು. ಅವನೇನ್ ಹೇಳ್ತಾನೆ ಅಂದ್ರೆ, ಪೀಟರ್ the ಮಾರ್ಟಿರ್, ಅವನಿಗೆ ಮಾರ್ಟಿರ್ ಅಂತ ಕರೀತಾರೆ ಪೀಟರ್ಗೆ. ಅವನಿಗೆ ಪೀಟರ್ ಜೈಲಿನಲ್ಲಿ ಇದ್ದಾಗ್ಲೇನೆ ರೋಮನ್ ಎಂಪರರ್ ಅವನು ಸಾಯಿಸ್ಬಿಡ್ತಾರೆ. ಸೊ ಅವನು ಮಾರ್ಟಿರ್ ಅಂತ ಇವತ್ತಿಗೂ ಹೇಳ್ತಾರೆ ಅವ್ರಿಗೆ. Peter the Martyr advanced the argument when he affirmed that slavery is indeed, it is a needful to restrain those whom the church had once converted from a release into their former idolatry and error ಅಂತ ಹೇಳ್ತಾನೆ. ಇದು ಪೇಜ್ 21 ಮಾರಿಯಾ ಅಗಸ್ಟಾ ಲೀಮಾ ಅನ್ನೋಳು ಬರೆದಿದ್ದಾಳೆ, ಅದನ್ನ ನಾನು ಇಲ್ಲಿ ಉದಾಹರಣೆ ಕೊಡ್ತಾ ಇದ್ದೀನಿ. ಸೊ ಗೋವಾದಲ್ಲಿ ಈಗ ಸೈಂಟ್ ಪೀಟರ್ ಅದ್ದವನೇ, ಕ್ರಿಸ್ತ ಮತ ಹರಿಸ್ದವ್ ಮಾಡ್ದವನೇ, ಒಬ್ಬ ಮಾರ್ಟಿರ್ ಅಂತ ಹೇಳ್ದವನು ಒಬ್ಬನ್ನೇ, ಅವನೇ ಈ ತರ ಹೇಳಿರುವಾಗ ಅದೇನ್ ತಪ್ಪಿಲ್ಲ, ಅದರಿಂದ ನಾವು ಅನುಕೂಲನೇ ಆಗ್ತದೆ, ಬೇಕಾಗ್ತದೆ ಸ್ಲೇವರಿ ಮಾಡೋದು ಅಂತ ಹೇಳ್ದವನೇ ಹೇಳ್ಬೇಕಾದ್ರೆ ನಾವ್ ಯಾಕೆ ಮಾಡಬಾರ್ದು ಅಂತ ಹೇಳಿ ಗೋವಾದಲ್ಲಿ ಪೋರ್ಚುಗೀಸರು ಗುಲಾಮ್ ವ್ಯಾಪಾರದಲ್ಲಿ ತೊಡಗಿ ಅಪಹರಣ ಮಾಡ್ಕೊಂಡ್ರಂತೆ. ಆಫ್ರಿಕಾದ ಕದ್ದು ತಂದ ಕರಿಯರನ್ನು ತಂದು ಮಾರಿದ್ದಲ್ಲದೆ ಅವರನ್ನು ಅತ್ಯಂತ ಕ್ರೂರತೆಯಿಂದ ನೋಡಿಕೊಂಡಿದ್ದನ್ನು ಇತಿಹಾಸಕಾರರು ಹೇಳಿದ್ದಾರೆ. ಫ್ರೆಂಚ್ ಪ್ರವಾಸಿ ಮೊಖೆಟ್ ಅನ್ನೊಬ್ಬ ಪ್ರವಾಸಕತ್ನಲ್ಲಿ ಬರೆದಿದ್ದಾನೆ ಈ ತರ. ಅವನು ಬಹಳ ಪೇಚಾಡ್ಕೊಂಡು ಬರ್ದಿದ್ದಾನೆ, ಛೇ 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 ಏನಪ್ಪಾ ಈ ತರ.
ಬಹಳ ಪೆಚ್ಚಾಡ್ಕೊಂಡು ಬರೆದು ಬಿಟ್ಟಿದ್ದಾನೆ. ನರಕಯಾತನೆಯ ಹೃದಯ ವಿದ್ರಾವಕ ವರ್ಣನೆ ದಾಖಲಿಸಿದ್ದಾನೆ. While I was lodging at Goa, I heard nothing but blows all night long and some weak voice which could hardly sigh, for they stuffed their mouths with a linen cloth to keep them from crying aloud and allow them to breathe. After they have well beaten them in this sort, they slashed their bodies with a razor, then rub them with the salt and vinegar and let they should mortify. ಇದು ಒಂದು ಇತಿಹಾಸ ಗ್ರಂಥದಲ್ಲಿ ಬರ್ತದೆ. ಎಷ್ಟು ಅವರು ಕ್ರೂರವಾಗಿ ನೋಡ್ಕೊಳ್ತಿದ್ರು ಪಾಪ ಜನಗಳನ್ನೇ ಅಂತಂದ್ರೆ ಇದು ಊಹಿಸಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ಬೋದು. ಅವ್ರ ಖಜಾನೆ ಗೋವಾನ ಆಕ್ರಮಿಸಿದಳನ್ನು ಆಳಿದೆ ಅಂತ ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ಕೊಟ್ಬಿಟ್ಟಿದ್ದಾರೆ. 1574ರಲ್ಲಿ ಹಳೆ ಗೋವಾದಿಂದಲೇ 78 ಮಿಲಿಯನ್ ಪೋರ್ಚುಗೀಸ್ ಹಣ ವರಮಾನ ಆಗಿತ್ತಂತ ಹೇಳಲಾಗಿದೆ. ಅದರಲ್ಲಿ 15.5 ಮಿಲಿಯನ್ ಅಷ್ಟು ಹಣವನ್ನು, ಅಂದ್ರೆ ವರಮಾನದಲ್ಲಿ 17.7ರಷ್ಟು ಹಣವನ್ನು ಚರ್ಚ್ಗಳ ನಿರ್ಮಾಣ ಮತ್ತು ಅವುಗಳ ನಿರ್ವಹಣೆಗೆ ಉಪಯೋಗಿಸಲಾಯಿತು. 2.77 ಮಿಲಿಯನ್ ಹಣಗಳು ಹಿಂದೂ ಗುಡಿ ಗೋಪುರಗಳ ನಾಶದಿಂದ ಅವುಗಳ ಖಜಾನೆ ಮತ್ತು ದೇವರ ಮೇಲಿನ ಚಿನ್ನ ಬೆಳ್ಳಿಗಳ ಆಭರಣ ಬೆಲೆಯಾಗಿತ್ತು ಎನ್ನಲಾಗಿದೆ. ಗುಡಿಗಳ ಉತ್ಪತ್ತಿಯನ್ನು ಚರ್ಚ್ಗಳ ಖಜಾನೆಗೆ ವರ್ಗಾಯಿಸಲಾಗಿತ್ತು. ಸೊ ಇದು ಅವರು ಗೋವಾದಲ್ಲಿ ಅವರು ಮಾಡಿದ್ದು. ಗುಲಾಮ್ಗಿರಿನ ಅವರು ಉದ್ಧಾರ ಮಾಡಿದ್ರು. ಗುಲಾಮ್ಗಿರಿನೆಲ್ಲ ತಂದ್ಬಿಟ್ಟು ಅದ್ರ ಲಾಭ ಮಾಡ್ಕೊಂಡು ಚಿನ್ನ ಬೆಳ್ಳಿನೆಲ್ಲ ತಂದ್ಕೊಂಡು ಅದು ಮಾಡಿದ್ರು. ಬಟ್ ಆಹಾರ ಪದಾರ್ಥದಲ್ಲಿ ಕೂಡ ಅವರು ಕೈ ಆಡಿಸಿದ್ದಾರೆ ಪೋರ್ಚುಗೀಸರು. ಅದು ಎಷ್ಟೋ ಜನಕ್ಕೆ ಗೊತ್ತಿರ್ಬೋದು. ಲಾಲ್ ಮಿರ್ಚಿ ಅಂತ ನಾವು ಕರಿತೀವಲ್ಲ ಹಿಂದಿನಲ್ಲಿ, ಕೆಂಪು ಮೆಣಸಿನ್ಕಾಯಿ ಇದೆಯಲ್ಲ, ಅದು ಇಂಡಿಯಾದ ಬೆಳೆ ಅಲ್ಲ ಅದು. ಈ ಲಾಲ್ ಮಿರ್ಚಿನ ಹೊಟ್ಟೆಗೆ ಬೆಂಕಿ ಇಡುವ ಕಾಯಿಗಳನ್ನು ನೀಡುವ ಈ ಬೆಳೆನ ಅವರು ಭಾರತಕ್ಕೆ ತಂದು ಪರಿಚಯಿಸುವುದು ಅತ್ಯಂತ ಪರಿಣಾಮಕಾರಿ ಕಾರ್ಯವಾಗಿದೆ ಎನ್ನಬಹುದು. ಕಾಳು ಮೆಣಸಿನ ಉಪಯೋಗ ಕಮ್ಮಿಯಾಗಿ ಕೆಂಪು ಮೆಣಸಿನಕಾಯಿ ಉಪಯೋಗ ಹೆಚ್ಚಾಗಿ ಈ ಬೆಳೆ ಈಗ ಭಾರತದ ಒಂದು ಪ್ರಮುಖ ವಾಣಿಜ್ಯ ಬೆಳೆಯಾಗಿದೆ. ಹೊಟ್ಟೆ ಉರ್ಸುತ್ತೆ ಅದು, ಹೊಟ್ಟೆ ಬ್ಯಾಡಗಿ ಮೆಣಸಿನ್ಕಾಯಿ, ಯಾವ್ದಾವ್ದು ಮೆಣಸಿನ್ಕಾಯಿಗಳು ಏನೇನಿದೆ ಅದು ಯಾವುದು ನಮ್ಮ ಭಾರತದಲ್ಲಿ ಅಲ್ವಾ ಆಗ್ಲೇ ಇಲ್ಲ, ಅದು ಭಾರತದಲ್ಲಿ ಬರಲಿಲ್ಲ, ಅದು ಅಲ್ಲಿ ಹೊರದೇಶದ ಪೋರ್ಚುಗೀಸ್ನವ್ರು ತಂದಿದ್ದು ಅಂತ ಹೇಳ್ತಾರೆ. ಇನ್ನೊಂದೇನು ಅಂತಂದ್ರೆ ಪೈನಾಪಲ್ ಅಂತ ಏನು ಹೇಳ್ತೀವಲ್ಲ, ಅದು ಒಂದು ಹಣ್ಣು, ಪರಂಗಿ ಹಣ್ಣು, ಪಪ್ಪಾಯಿ ಅಂತ ಹೇಳ್ತೀವಲ್ಲ, ಅದು ದಕ್ಷಿಣ ಭಾರತದಿಂದ ಭಾರತಕ್ಕೆ ಪರಿಚಯಿಸಿದ ಕೀರ್ತಿ ಪೋರ್ಚುಗೀಸರದ್ದು. ಪಪ್ಪಾಯ ಹಣ್ಣು ಭಾರತದಲ್ಲೇ ಜನಿಸಿ ಬೆಳೆಸಿದ ಪ್ರಮುಖ ಹಣ್ಣಿನ ಬೆಳೆಯಾಗಿದೆ ಎಂದು ನಂಬುವಷ್ಟು ಪ್ರಸಿದ್ಧಿಗೊಂಡ್ಬಿಟ್ಟಿದೆ ಈಗ. ಅದು ಇಂದು ಎಲ್ಲರ ತನು ಮನ ತಣಿಸುವ ಹಣ್ಣಾಗಿ ಪ್ರಖ್ಯಾತಿಗೊಂಡಿದೆ. ಸೊ ಬಂಗಾಳ ಮತ್ತು ಹಿಮಾಲಯ ತಪ್ಪಲ್ಲಿ ಬೆಳೆಯುವ ರಸಭರಿತ ಲಿಚ್ಚಿ ಹಣ್ಣಿದೆ ನೋಡಿ, ಅದು ಪೋರ್ಚುಗೀಸರು ತಂದಿದ್ದಂತೆ ಅದು. ಸೊ ಎಲ್ಲಕ್ಕಿಂತ ಮಿಗಿಲಾಗಿ ಗೇರು ಬೀಜ ಅಥವಾ ಗೋಡಂಬಿ ಅಥವಾ ಅರಬ್ಬಿ ಭಾಷೆಯಲ್ಲಿ ಕರೆಯಲಾದ ಬಾದಾಮ್ ಇ ಫರಂಗಿ ಎಂಬ ಗೋಡಂಬಿ ಬೆಳೆಯನ್ನು ಆಫ್ರಿಕಾದಿಂದ ಗೋವಾಕ್ಕೆ ತಂದ ಪೋರ್ಚುಗೀಸರು ಗೋವಾದ ಆರ್ಥಿಕ ಮತ್ತು ಕೃಷಿ ಕ್ಷೇತ್ರಗಳಲ್ಲಿ ಮಹತ್ತರ ಬದಲಾವಣೆ ತಂದರು. ಗೋವಾದ ಪ್ರಮುಖ ವಾಣಿಜ್ಯ ಬೆಳೆಯಾದ ಗೇರು ಬೀಜಗಳು ಅಲ್ಲಿ ಹುಲಸಾಗಿ ಬೆಳೆದು ಕೃಷಿಕಾರರಿಗೆ ಮತ್ತು ವ್ಯಾಪಾರಸ್ಥರಿಗೆ ಲಾಭ ಎತ್ತಿದೆ ಅಂತ ಹೇಳ್ತಾರೆ. ಗೋವಾದ ಮತಾಂತರವನ್ನು ಕ್ರಿಶ್ಚಿಯನ್ನರು ತಮ್ಮ ನೂತನ ಧರ್ಮದ ಆಚರಣೆ ಪ್ರಕಾರ ವೈನ್ ಎಂಬ ಮದ್ಯ ಸೇವಿಸುವ ಅಭ್ಯಾಸ ಮಾಡಿಕೊಂಡ ನಂತರ ವೈನ್ ಬದಲು ಪೋರ್ಚುಗೀಸರು ಗೋವಾಕ್ಕೆ ತಂದು ಪರಿಚಯಿಸಿದ ಗೇರು ಹಣ್ಣಿನಿಂದ ತಯಾರಾದ ಕಾಜು ಮದ್ಯ, ಕಾಜು ಅಂತ ಕರೀತಾರೆ ಅದಕ್ಕೆ, ಕಾಜು ಆರ್ಥಿಕ ವ್ಯವಸ್ಥೆಯಲ್ಲಿ ಸುಧಾರಣೆಯಾಗಿ ಹೊರ ರಾಜ್ಯಗಳಿಗೆ ಅದರ ಸರಬರಾಜಿನಿಂದಾಗಿ ಉತ್ಪಾದಕರಿಗೆ ಹಣದ ಹೊಳೆನೇ ಹರಿದು ಬಂತಂತೆ. ಸೊ ಆದರೆ ಪೋರ್ಚುಗೀಸರು ಗೋವಾದಲ್ಲಿ ಬೆಳೆಯುವ ಪ್ರಮುಖ ಪದಾರ್ಥಗಳಾದ ತೆಂಗಿನಕಾಯಿ, ಅಡಿಕೆ, ಮಾವು, ಹಲಸು, ಕಲ್ಲಂಗಡಿ ಹಣ್ಣು, ಯಾಲಕ್ಕಿ, ಮೆಣಸುಗಳೊಂದಿಗೆ ಉಪ್ಪು ಹಾಕಿದ ಮೀನು, ತೆಂಗಿನಕಾಯಿ, ಸೌದೆ, ಪ್ರಾಣಿ ಪಕ್ಷಿ ಮತ್ತು ಉಪ್ಪು ಮುಂತಾದವುಗಳನ್ನು ರಫ್ತು ಮಾಡಿ ವ್ಯಾಪಾರ ವೃದ್ಧಿಸಿದ್ದನ್ನು ಅವರು ಗೋವಾವನ್ನು ಆಕ್ರಮಿಸಿಕೊಂಡ ದಿನಗಳಿಂದ ಮಾಡಿಕೊಂಡು ಬಂದನ್ನು ಇತಿಹಾಸಕಾರರು ದಾಖಲಿಸಿದ್ದಾರೆ. ಇದು ಅವರು ಹೊರದೇಶದಿಂದ ಇಲ್ಲಿಗೆ ತಂದ ಅನೇಕ ವಿದೇಶಿ ಬೆಳೆಗಳ ಉತ್ಪಾದನೆಯಿಂದ ಗೋವಾದ ಆರ್ಥಿಕ ಬೆಳವಣಿಗೆ ಇಂಬು ನೀಡಿವೆ. ಆರ್ಥಿಕ ಕ್ಷೇತ್ರಕ್ಕೆ ಪೋರ್ಚುಗೀಸರ ಮುಖ್ಯ ಕಾಣಿಕೆ ಎಂದರೆ ಇದುವರೆಗೆ ಜಾರಿಯಲ್ಲಿದ್ದ ವಸ್ತು ವಿನಿಮಯ ಪದ್ಧತಿಯನ್ನು ತ್ಯಜಿಸಿ ನಾಣ್ಯ ಅಥವಾ ಹಣದ ವಿನಿಮಯ ಪದ್ಧತಿಯನ್ನು ಜಾರಿಗೆ ತಂದಿದ್ದು. ಬಾರ್ಟರ್ ಸಿಸ್ಟಮ್ ಅಂತ ಏನು ಹೇಳ್ತಿದ್ದೆ, ವಸ್ತು ವಿನಿಮಯ, ಅದು ಹೋಗಿ ಕೊನೆಗೆ ಅದು ನಾಣ್ಯ ಅಂದರೆ ಗೋಲ್ಡ್ ಸ್ಟ್ಯಾಂಡರ್ಡ್ ಏನು ಅಂದರೆ ನಾಣ್ಯ ಪದ್ಧತಿ ಬಂತು, ನಾಣ್ಯ ವಿನಿಮಯದಿಂದ ಇದು ಬಂತು. ಸೊ ಪೋರ್ಚುಗೀಸರು ಭಾರತಕ್ಕೆ ಯಾವ್ಯಾವ ವಿಷಯದಲ್ಲಿ ಅವರು ಸಹಾಯ ಮಾಡಿದ್ರು, ಆಹಾರ ಆಗಲಿ, ಗುಲಾಮರಾಗಲಿ, ಎಲ್ಲ ವಿಷಯದಲ್ಲೂ ನನಗೆ ಅದರಲ್ಲಿ ಪೋರ್ಚುಗೀಸರ ಕಾಣಿಕೆಯನ್ನು ನಾನು ಬಗ್ಗೆ ಮಾತಾಡಿದೆ. ಸೊ ಇಲ್ಲಿಯವರೆಗೂ ನೀವು ನನ್ನ ಮಾತುಗಳು ಕೇಳೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.